ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದಿಷ್ಟು ಅದ್ಭುತವಾದಂಥ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಇವರು ಬೆಳಗಾವಿಯಿಂದ ನನಗೆ ಫೋನ್ ಕಾಲ್ ಮಾಡಿ ಜಾತಕದ ವಿಮರ್ಶೆಯ ಬಗ್ಗೆ ಕೇಳಿದ್ದಾರೆ. ಇವರ ಜನ್ಮ ದಿನಾಂಕ 13/3/52, 8 ಗಂಟೆ ಬೆಳಿಗ್ಗೆ, ಗುರುವಾರ, ಹಸ್ತ ನಕ್ಷತ್ರ, ಕನ್ಯಾ ರಾಶಿ. ಜಾತಕದ ಲಗ್ನ ಗುಂಡಲಿ ಈ ಥರ ಇದೆ. ಮೀನ ಲಗ್ನ, ಗುರು ಮತ್ತು ಬುಧ ಲಗ್ನದಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಸಿಂಹರಾಶಿಯಲ್ಲಿ, ಚಂದ್ರ ಶನಿ ಭಗವಾನರು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ತುಲಾರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ರವಿ, ಶುಕ್ರ, ರಾಹು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಈ ಜಾತಕದ ವಿಮರ್ಶೆಯನ್ನು ನಾನು ತಿಳಿಸುವಾಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಜ್ಯೋತಿಷ್ಯದ ಬಗ್ಗೆ ಇವರು ಇಷ್ಟೊಂದು ವಿಚಾರಗಳ ತಿಳ್ಕೊಂಡಿದ್ದಾರಲ್ಲ ಅಂತೇಳಿ ನನಗೆ ಶಾಕ್ ಆಯಿತು. ಅವರೇ ನಾನು ಹೇಳ್ತಕ್ಕಂಥ ವಿಚಾರಗಳಿಗೆ ಮೀನ ಲಗ್ನ, ಲಗ್ನದಲ್ಲಿ ಗುರು ಬುಧ ಇದ್ದಾರೆ, ಕನ್ಯಾ ರಾಶಿಯಲ್ಲಿ ಶನಿ ಚಂದ್ರ ಇದ್ದಾರೆ. ಅವರೇ ಎಲ್ಲ ಗ್ರಹಸ್ಥಿತಿಗಳನ್ನು ಹೇಳ್ತಾಯಿದ್ರು. ಮತ್ತು ಈಗ ನಮಗೆ ಯಾವುದೂ ಫಲಗಳು ಸಿಗ್ತಾ ಇಲ್ಲ, ಜೀವನದಲ್ಲಿ ಸರಿಯಾದ ರೀತಿಯ ನೆಮ್ಮದಿ ಇಲ್ಲ, ಯಾಕೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಮೊದಲಿಗೆ ಲಗ್ನಾಧಿಪತಿಯಾದಂಥ ಗುರು ಲಗ್ನದಲ್ಲಿದ್ದು ಶುಭ ಫಲಗಳನ್ನು ಕೊಡಬೇಕು, ಪಾಸಿಟಿವ್ ಆಗಿರಬೇಕು. ಆದರೆ ಲಗ್ನಾಧಿಪತಿಯಾದಂಥ ಬುಧನಿಗೆ, ಸಾರಿ ಗುರುವಿಗೆ ನೀಚ ಬುಧ ಬಂದು ಅಲ್ಲಿ ಸೇರಿಕೊಂಡಿರೋದು ಒಂದು. ಲಗ್ನಕ್ಕೆ 11ನೇ ಅಧಿಪತಿಯಾದಂಥ 12ನೇ ಅಧಿಪತಿಯಾದಂಥ ಶನಿ ಭಗವಾನರು ಬಾಧಕ ಸ್ಥಾನದಲ್ಲಿದ್ದು ಲಗ್ನವನ್ನು ನೋಡೋದ್ರಿಂದ, ಏಳನೇ ದೃಷ್ಟಿಯಿಂದ ಮೀನ ಲಗ್ನವನ್ನು ನೋಡೋದ್ರಿಂದ ಲಗ್ನ ನಿರ್ಬಲ ಆಯಿತು. ಅಂದರೆ ಇವರ ತಾಯಿಯ ಜೀವನದಲ್ಲಿ ನೆಮ್ಮದಿ ಇಲ್ಲದೆ ಅನಾರೋಗ್ಯಕ್ಕೆ ಕಾರಣ ಆಗಿ ಅಕಾಲ ಮರಣ ಹೊಂದಿದ್ದಾರೆ. ಅವರಿಗೆ ಮೋಕ್ಷ ಸದ್ಗತಿ ಸಿಕ್ಕಿ ಇಲ್ಲದೇ ಇರುವ ಕಾರಣ ಇವರ ಜಾತಕದ ಪ್ರಭಾವದ ಮೇಲೆ ತುಂಬ ಪರಿಣಾಮವನ್ನು ಬೀರ್ತಾ ಇದೆ.
ಬಾಧಕ ಸ್ಥಾನಕ್ಕೆ ಶನಿ ಭಗವಾನರು ಕರ್ಮಕಾರಕರು, ನೋವು ದುಃಖ ಇದನ್ನೆಲ್ಲ ನೀಡ್ತಕ್ಕಂಥ ಕರ್ಮಕಾರಕರಾದಂಥ ಶನಿ ಭಗವಾನರು ಬಾಧಕ ಸ್ಥಾನಕ್ಕೆ ಬಂದು ಇಷ್ಟೆಲ್ಲ ಎಫೆಕ್ಟನ್ನು ಕೊಡ್ತಾ ಇದ್ದಾರೆ. ಲಗ್ನದಲ್ಲಿ ಗುರು ಇರೋದ್ರಿಂದ ಸಾಕಷ್ಟು ಪರಿಹಾರ, ಪೂಜೆ, ದೇವರ ಸ್ತೋತ್ರ, ಪಾರಾಯಣ ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಕರ್ಮಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಕರ್ಮ ಬೆನ್ನತ್ತಿದಾಗ ನಾವು ಅದನ್ನು ಅನುಭವಿಸಲೇಬೇಕಾಗ್ತದೆ. ಇನ್ನು ಇವರಿಗೆ 2035ರವರೆಗೆ ಬುಧ ದಶೆ ನಡೀತಾ ಇದೆ. ಆದರೆ ಬುಧ ನೀಚನಾಗಿದ್ದು ಲಗ್ನದಲ್ಲಿ ಶನಿಯ ದೃಷ್ಟಿಗೆ ಒಳಪಟ್ಟು ತುಂಬ ನೆಗೆಟಿವ್ ಫಲಾಫಲಗಳನ್ನು ಕೊಡ್ತಾ ಇದ್ದಾನೆ. ಬುಧನಿಗೆ ಬಲ ಇಲ್ಲದೆ ಇರೋದು ಇದು ಕಾರಣ. ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ, ನಮ್ಮ ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ ಯಾಕೆ ಅಂತ ಹೇಳಿ. ಸಪ್ತಮಾಧಿಪತಿಯಾದಂಥ ಬುಧ ಲಗ್ನದಲ್ಲಿ ನೀಚ, ಲಗ್ನಾಧಿಪತಿಯಾದಂಥ ಗುರುವಿಗೆ ಶನಿ ಭಗವಾನರ ಬಾಧಕ ಸ್ಥಾನದಿಂದ ದೃಷ್ಟಿ, ಕಳತ್ರಕಾರಕ ವಿವಾಹಕಾರಕ ಶುಕ್ರನಿಗೆ ರಾಹುಕೇತು ಸಂಬಂಧ, ಶುಕ್ರ ವ್ಯಯಸ್ಥಾನದಲ್ಲಿದ್ದು ಆ ಸಂಸಾರದಲ್ಲಿ ನೆಮ್ಮದಿ ಇಲ್ಲದೆ ಇರೋ ರೀತಿಯಲ್ಲಿ ನೋವು ದುಃಖವನ್ನು ಕೊಡ್ತಾ ಇದೆ. ಇನ್ನೊಂದು ವಿಚಾರವನ್ನು ಇಲ್ಲಿ ಗಮನಿಸೋದಾದರೆ, ಶನಿ ಭಗವಾನರು ತನ್ನ 10ನೇ ದೃಷ್ಟಿಯಿಂದ ಬಾಧಕ ಸ್ಥಾನದಲ್ಲಿದ್ದು ಸುಖ ಸ್ಥಾನವಾದಂಥ 4ನೇ ಮನೆಯನ್ನು ನೋಡೋದ್ರಿಂದ ದಾಂಪತ್ಯ ಜೀವನದ ವಿಚಾರಗಳಲ್ಲಿ ಏರುಪೇರುಗಳು, ಮನಸ್ತಾಪಗಳು ಜಾಸ್ತಿ ಬರ್ತಾ ಇರ್ತದೆ. ಇನ್ನೊಂದು ಗಮನಿಸಬೇಕಾದಂಥ ಒಂದು ಈ ಜಾತಕದ ವಿಚಾರದಲ್ಲಿ ಇವರಿಗೆ ಜನ್ಮರಾಶಿಯ ಹೆಸರನ್ನು ಇಟ್ಟಿಲ್ಲ, ಶತ್ರು ರಾಶಿಯ ಹೆಸರಾದಂಥ ಮೇಷರಾಶಿಯಲ್ಲಿ ಈ ಹೆಸರನ್ನು ಇಟ್ಟಿದ್ದಾರೆ. ಇವರ ಮನೆಯವ್ರಿಗೂ ಅಷ್ಟೇ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಅವ್ರಿಗೂ ಸಹ ಜನ್ಮರಾಶಿಯ ಹೆಸರನ್ನು ಅಂದರೆ ಅನುರಾಧ ನಕ್ಷತ್ರದಲ್ಲಿ ಹೆಸರನ್ನು ಇಟ್ಟಿದ್ದಾರೆ. ಬಟ್ ಅವರ ಮನೆಯವ್ರದ್ದು ಧನುಸ್ಸು ರಾಶಿ ಮೂಲ ನಕ್ಷತ್ರಕ್ಕೆ ಬರ್ತದೆ. ಇಲ್ಲಿ ಮೇಷ ಮತ್ತು ವೃಶ್ಚಿಕ ರಾಶಿಗಳಿಗೆ ಷಷ್ಟಾಷ್ಟಕ ದೋಷ. ಮದುವೆಯ ಸಂದರ್ಭದಲ್ಲಿ ಸಾಕಷ್ಟು ಪರಿಹಾರಗಳನ್ನು ಮಾಡಿಕೊಂಡಿದ್ದೇವೆ ಅಂತ ಹೇಳಿದರು, ಬಟ್ ಯಾವುದೂ ಸಹ ಇವರನ್ನು ಕೈ ಹಿಡ್ದಿಲ್ಲ. ಈಗ ನಮಗೆ ಯಾವುದೋ ಹಣ ಬರಬೇಕು, ಬರುತ್ತಾ ಇಲ್ವಾ ಅಂತ ಕೇಳಿದ್ದಾರೆ. ಸದ್ಯಕ್ಕೆ ಇವರಿಗೆ ಗುರುಬಲ ಇಲ್ಲದೇ ಇರುವ ಕಾರಣ ಹಾಗೂ ದಶ ಭುಕ್ತಿ ಶುಭವಾಗಿ ಇಲ್ಲದೇ ಇರೋ ಕಾರಣ ಸಮಸ್ಯೆಗೆ ಕಾರಣ ಆಗುತ್ತೆ. ಸೂಕ್ತ ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.